ಇವತ್ತಿನ ವಿಡಿಯೋದಲ್ಲಿ ಈ ಥರ 4 ಬುಟ್ಟ ಡಿಸೈನರ್ಸನ್ನು ಕಲಿಯೋಣ. Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೇನಪ್ಪ ಅಂದರೆ ನಾನು ಬುಟ್ಟ ಡಿಸೈನ್ಸನ್ನು ಕಲಿತಾ ಇದ್ದೆ. ಸೊ ಹಾಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡಿದ್ದೀನಿ. ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಮತ್ತು ಹಾಗೆ ಲೈಕ್ ಕೊಡಿ, ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಫಸ್ಟ್ ಟೈಮ್ ಇದು ಬುಟ್ಟ ಸ್ಟಿಚ್ಚನ್ನು ಮಾಡ್ತಿರೋದ್ರಿಂದ ನೀವು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಯಾವ ರೀತಿ ಬಂದಿದೆ ಅಂತ. ಇದು ಬಂದುಬಿಟ್ಟು ನಾವು ಶುಗರ್ ಬೀಡ್ಸನ್ನು ಇದೇ ನೀಡಲಲ್ಲಿ ಹಾಕೋದು, ಆದರೆ ಈ ನೀಡಲ್ ಯಾಕೋ ನನಗೆ ಸೆಟ್ ಆಗ್ತಿಲ್ಲ ನೋಡಿ. ಸೊ ಹಾಗಾಗಿ ನಾನು ಬೇರೆ ನೀಡಲ್ ತೊಗೊಂಡೆ. ಇದು ನೀಡಲ್ ನನಗೆ ಒಂದು 3 ಸ್ಟಿಚಸ್ ಅಷ್ಟೇ ಮಾಡಿದ್ದೀನಿ, ಅದ್ರ ಮೇಲೆ ಇದು ಕೂಡ ನನಗೆ ಸೆಟ್ ಆಗಲಿಲ್ಲ. ಯಾಕಪ್ಪ ಅಂದರೆ ನನ್ನ ನೀಡಲು ನನಗೆ ಕೈ ಕೂತಿರೋದು ನನ್ನ ನೀಡಲು ಅಂದರೆ ನಾನು ಖುದ್ದಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಪೆನ್ ಮೇಲ್ಗಡೆ ಇರುತ್ತೆ ನೋಡಿ, ವೇಸ್ಟ್ ಪೆನ್ನನ್ನು ಆ ರೀತಿ ಪೆನ್ ಮೇಲ್ಗಡೆ ಇರೋದು ಒಳಗಡೆ ಇರೋ ಕಡ್ಡಿನ ತೆಗೆದ್ಬಿಟ್ಟು ಅದರ ಒಳಗಡೆ ನಾನು ಹಾಕಿಬಿಟ್ಟು ಕಾಯಿಸಿ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ಬರುತ್ತೆ ನೋಡಿ ಆ ನೀಡಲನ್ನು. ಯಾಕೆ ಹಂಗೆ ಮಾಡ್ಕೊಂಡಿದ್ದೀನಿ ಅಂದರೆ ಈ ರೀತಿ ಏನಿರುತ್ತೆ ನೋಡಿ, ಇದು ತುಂಬಾ ಕೈಯಲ್ಲಿ ಜರುಗುತ್ತೆ. ಮತ್ತು ಇದು ನ್ಯೂ ಸೂಜಿ ಅಂದರೆ ನ್ಯೂ ನೀಡಲ್ ಇರೋದ್ರಿಂದ ಆ ನೀಡಲ್ಗೆ ತುಂಬಾ ಶಾರ್ಪ್ನೆಸ್ ಇದೆ. ಹೆಂಗೆ ಅಂದರೆ ಅದು ಬಟ್ಟೆ ಒಳಗಡೆ ಏನಾದರೂ ಸಿಗಿಸ್ತೀವಿ ಅಂದರೆ ಅದೇನು ಮಾಡುತ್ತೆ, ಬಟ್ಟೆ ದಾರನೇ ಮೇಲ್ಗಡೆ ಎಳಿತಾ ಇದೆ. ಹಾಗಾಗಿ ಅದು ಯಾಕೋ ನನಗೆ ತುಂಬಾ ಕಿರಿಕಿರಿ ಆಯಿತು ಒಂದೆರಡು ಸ್ಟಿಚಸ್ ಮಾಡುವಾಗ. ಸೊ ನಾನು 3 ಕುಂದನನ್ನು ಇದು ಮಾಡಿದ್ದೀನಿ, ಗಮ್ಮಿಂದ ಅಂಟಿಸಿದ್ದೀನಿ ನೋಡಿ. ಇವಾಗ ಫಸ್ಟ್ ಬುಟ್ಟ ಸ್ಟಿಚ್ಚು ನಾನು ಮೇಲ್ಗಡೆ ಮಾಡಿದ್ದೀನಿ, ಎರಡನೇದು ಮಾಡ್ತಾ ಇದ್ದೀನಿ. ಸೊ ಇನ್ನು 2 ಸ್ಟಿಚಸ್ಸು ನಾನು ಏನಪ್ಪ ಅಂದರೆ ಇದ್ರದಿಂದ ಮಾಡ್ತೀನಿ ನೋಡಿ, 2 mm ಬೀಡ್ಸ್ದಿಂದ ಮಾಡ್ತೀನಿ. ಅದಕ್ಕೆ ಶುಗರ್ ಬೀಡ್ಸ್ ಕೂಡ ಅಟ್ಯಾಚ್ ಮಾಡ್ತೀನಿ. ಸೊ ಇದರಿಂದ ನಿಮಗೆ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದು ನನ್ನ ಖುದ್ದಾಗಿ ಆಗಿರೋ ನನಗೆ ಅನುಭವ ಇದು. ಹೇಗೆ ಅಂದರೆ ನನಗೆ ಇದರಲ್ಲಿ 0% ನಾಲೆಜು, ಏನೂ ಗೊತ್ತಿಲ್ಲ, ನೀಡಲ್ಲಿ ಹಿಡಿಯೋಕ್ಕೂ ಗೊತ್ತಿಲ್ಲ, ಎಲ್ಲ ನಾನು ಆನ್ಲೈನಲ್ಲೇ ಕಲ್ತಿರೋದು. ಸೊ ನೀವು ಕೂಡ ಕಲೀರಿ. ಅಂದರೆ ಯಾರಿಗೆಲ್ಲ ಹೆಣ್ಮಕ್ಳಿಗೆ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಆಗಲ್ವೋ ಅಂತ ಹೆಣ್ಮಕ್ಳು ಮನೆ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಈ ರೀತಿ ಮಾಡೋದು ತುಂಬ ಒಳ್ಳೆಯದು. ಮತ್ತು ಇದನ್ನು ಕಲಿತರೆ ತುಂಬಾ ಬೆನಿಫಿಟ್ಸ್ ಇದೆ ಮತ್ತು ತುಂಬಾ ಅರ್ನಿಂಗ್ ಮಾಡ್ಬೋದು. ಹಾಗೇನಾದರೂ ನೀಟಾಗಿ ಫಿನಿಶಿಂಗ್ ಬಂತು ಅಂದರೆ ಮಿನಿಮಮ್ ಒಂದು ಬ್ಲೌಸು 7,000 ಕೂಡ ತಗೋತಾರೆ ನೋಡಿ ಫ್ರೆಂಡ್ಸ್. ಹಾಗಾಗಿ ನಾನೇನು ಹೇಳೋದಂದರೆ ಹೆಣ್ಮಕ್ಳು ಖಾಲಿ ಕೂರಬೇಡಿ, ಏನಾದರೂ ಒಂದು ಮಾಡ್ತಾ ಇರೋದು ಟ್ರೈ ಮಾಡೋಕ್ಕೆ ಏನಾಯಿತು, ಟ್ರೈ ಮಾಡೋದು. ಟ್ರೈ ಮಾಡಿದ್ರೆ ಏನು ಬಂತಾ, ಓಕೆ, ಬರಲಿಲ್ವಾ, ಇನ್ನೊಂದು ಸತಿ ಟ್ರೈ ಮಾಡು, ಇನ್ನೊಂದು ಸತಿ ಪ್ರಾಕ್ಟೀಸ್ ಮಾಡು. ಹಿಂಗೆ ಮಾಡ್ತಾ ಮಾಡ್ತಾ ನಾವು ಕಲಿಬೋದು ನೋಡಿ. ಸೊ ನಾನು ಕೂಡ ಅದೇ ರೀತಿ ಟ್ರೈ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ವೀಡಿಯೋನ ನಾನು ಏನು ಕಲಿತೀನಿ ಆ ಒಂದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಮತ್ತು ನೀವು ಅಂದರೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿರೋರು, ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ಬೆಲ್ ಐಕನ್ನ ಕೂಡ ಒತ್ತಿ, ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ಇವಾಗ ತೊಗೊಂಡೆ ನೋಡಿ ನಾನು ಆ ನೀಡಲನ್ನು. ನೋಡಿ ನಾನು ಯಾವ ರೀತಿ ನನ್ನ ಕೈಯಲ್ಲೇ ಅದು ಟರ್ನ್ ಆಗಬೇಕು, ಮೂವ್ ಆಗಬೇಕು, ಆ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇದು ನನಗೆ ಈ ನೀಡಲ್ ಬಿಟ್ಟರೆ ನನಗೆ ಬೇರೆ ನೀಡಲು ಕೈಯಲ್ಲಿ ಸೆಟ್ ಆಗ್ತಿಲ್ಲ ಇವಾಗಂತೂ. ಮುಂದಕ್ಕೆ ನೋಡೋಣ, ಹೋಗ್ತಾ ಹೋಗ್ತಾ ಆಗ್ತಿರ್ಬೋದು. ನಮ್ಮ ಮ್ಯಾಮ್ ಹತ್ರ ನಾನು ಕೇಳಿಬಿಟ್ಟು ಆ ನೀಡಲನ್ನು ತರಿಸ್ಕೋತೀನಿ. ಯಾಕಂದರೆ ನಾನೇ ಅಂಗಡೀಲಿ ಹೋಗ್ಬಿಟ್ಟು ತಂದಿರೋದ್ರಿಂದ ಅದೇನಾಗುತ್ತೆ ಅಂದರೆ ಚೂರು ಶಾರ್ಪ್ ಇದ್ದಾವೆ. ಅದಕ್ಕೆ ಮ್ಯಾಮ್ ಹೇಳಿದ್ದು ಚೂರು ಬಟ್ಟೆ ಮೇಲೆ ನೀವು ಪ್ರಾಕ್ಟೀಸ್ ಮಾಡಿ, ಅಂದರೆ ಶಾರ್ಪ್ನೆಸ್ ಹೋಗಿಸಿ ಅದನ್ನು ಸರಿ ಹೋಗುತ್ತೆ ಅಂತ ಹೇಳಿದರು. ಆದ್ರೂ ಯಾಕೋ ಸೆಟ್ ಆಗಿಲ್ಲ ನನಗೆ ಅವು ಎರಡು ನೀಡಲ್ಸು. ಸೊ ಎರಡು ನೀಡಲ್ಸು ಕೂಡ ನಾನು ಶುಗರ್ ಬೀಡ್ಸೇ ಅಟ್ಯಾಚ್ ಮಾಡಬೇಕು ಅಂತಲೇ ತಂದಿರೋದು. ಶುಗರ್ ಬೀಡ್ಸ್ ಹಾಕುವುದೇ ಆ ನೀಡಲ್ಸಿಂದ, ಹಾಗಾಗಿ ಆ ನೀಡಲ್ಸ್ ತಂದಿರೋದು. ನೋಡ್ತಿರ್ಬೋದು ನೀವು, ಗ್ರ್ಯಾಂಡಾಗಿ ಲುಕ್ ಕೊಡುವಂಥ ಬುಟಾಸ್ ಏನಿದೆ ಅದನ್ನು ನಾನು ಇವತ್ತು ಸ್ಟಿಚ್ ಮಾಡ್ತಾ ಇದ್ದೀನಿ. ತುಂಬಾ ಫಸ್ಟ್ ಟೈಮ್ ಅಂದ್ರೂ ನಾನು ಕಲ್ತಿರೋ ಥರ ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ. ಕಲ್ತಿದ್ದೆ, ಕಲ್ತಿಲ್ಲ ಅಂತ ಇಲ್ಲ. ಈ ರೀತಿ ನಾನು ಬುಟ್ಟ ಸ್ಟಿಚಿಂಗು ಮತ್ತು ಅದು ಇದು ಅಂತ ಏನೂ ಮಾಡಿಲ್ಲ, ಡೈರೆಕ್ಟು ಬ್ಲೌಸ್ ಮೇಲೆ ವರ್ಕ್ ಆಗ್ತಿದೆ. ಸೊ ಇದು ಫಸ್ಟ್ ನಾವು ಕಲಿಬೇಕಾಗಿರೋದು. ಈ ಥರ ಕಲ್ತ್ರೇ ನಾವು ಗ್ರ್ಯಾಂಡ್ ವರ್ಕ್ ಬ್ಲೌಸ್ ಮೇಲೆ ಮಾಡೋಕ್ಕಾಗೋದು. ನೋಡಿ ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದು. ಇವಾಗ ನಾನು ನಾಲ್ಕನೇ ಸ್ಟಿಚ್ಚನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದು ನೋಡಿ ನೀವು. ನಾನು ಎರಡೆರಡು ಏನಕ್ಕೆ ತೊಗೋತಾ ಇದ್ದೀನಿ ಅಂದರೆ ನನಗೆ ಅಭ್ಯಾಸ ಇಲ್ಲ ಡೈರೆಕ್ಟಾಗಿ ಸೂಜಿಯನ್ನು ತುಂಬ್ಕೊಳ್ಳೋಕ್ಕೆ. ಮತ್ತು ಸೂಜಿ ಕೂಡ ಅದರಲ್ಲಿ ನಾನು ನೀಡಲ್ ಏನು ತೊಗೊಂಡಿದ್ದೀನಿ ನೋಡಿ, ಅದು ಶುಗರ್ ಬೀಡ್ಸ್ ಅಟ್ಯಾಚ್ ಮಾಡೋ ನೀಡಲ್ ಅಲ್ಲ ಅದು, ಅಂದರೆ ಚೈನ್ ಸ್ಟಿಚ್ಚು ಹಾಕೋ ನೀಡಲ್ ಅದು. ಆದ್ರೂ ನಾನು ತೊಗೊಂಡಿದ್ದೀನಿ, ಯಾಕಂದರೆ ನನಗೆ ಅದರಿಂದನೇ ಕೈ ಕೂತಿರೋದು. ಹಾಗಾಗಿ ಇವಾಗ ಏನಪ್ಪ ಅಂದರೆ ಅದು ನಾನು 2 mm ಬೀಡ್ಸ್ ಹಾಕಿಬಿಟ್ಟು ಈ ಥರ ಡಿಸೈನ್ ಅಂದರೆ ಬುಟ್ಟ ಡಿಸೈನ್ ಮಾಡಿದ್ದೀನಿ ನೋಡಿ. ಯಾವ ರೀತಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಡಿಸೈನ್ಸ್ ಹೆಂಗೆ ಅನಿಸ್ತು ಅಂತ, ಅಂದರೆ ಡಿಸೈನ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವಾಗ ನಾನು ಕುಂದನ್ ಸ್ಟಿಚ್ ಏನಿದೆ 3 ಮಾಡಿದ್ದೀನಿ. ಸೊ ಬುಟ್ಟ ಸ್ಟಿಚ್ ಏನಿದೆ ಇದು ನೋಡಿ, ಇನ್ನೂ 10 ಆದರೆ ನನಗೆ ಆಗಿರೋದು 4 4 ಮಾಡೋಕ್ಕೆ. ಮುಂದೆ ಬರೋ ವಿಡಿಯೋದಲ್ಲಿ ನಾನು ಉಳ್ದಿ ಮಿಕ್ಕಿರೋ 6 ಡಿಸೈನ್ ಏನಿದೆ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಏನು ಕಿರಿಕಿರಿ ಆಗತ್ತೆ ಅಂದರೆ ಇದರಲ್ಲಿ ದಾರ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಮತ್ತು ಇದು ಶುಗರ್ ಬೀಡ್ಸ್ ಎಲ್ಲ ಹಾಕಬೇಕಾದ್ರೆ ಯಾವ ದಾರನ ಯೂಸ್ ಮಾಡಬೇಕು ಅಂದರೆ ನಾವು ಜರಿ ಥ್ರೆಡ್ಡನ್ನು, ಅಂದರೆ ತೆಳುವಾದ ಜರಿ ಥ್ರೆಡ್ಡನ್ನು ಯೂಸ್ ಮಾಡ್ತೀವಿ. ಆದರೆ ನನಗಾಗ್ತಿಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂದರೆ, ನಾವು ನಾರ್ಮಲ್ಲು ಬಟ್ಟೆ ಹೊಲಿತೀವಲ್ವ, ಆ ಮಷಿನ್ ದಾರದಿಂದನೇ ನಾನು ಸ್ಟಿಚ್ ಮಾಡಿರೋದು. ಸೊ ಇದು ನನಗೆ ಪರ್ಫೆಕ್ಟಾಗಿ ಕೈ ಕೂತಿದೆ ನೋಡಿ. ನಾನು ಎಂಡ್ not ಕೂಡ ಹೇಗೆ ಪರ್ಫೆಕ್ಟಾಗಿ ಹಾಕ್ತೀನಿ ಅನ್ನೋದು ನನಗಂತೂ ಸಖತ್ ಖುಷಿ ಆಗ್ಬಿಟ್ಟೈತೆ ನೋಡಿ. ಇಷ್ಟು ಮಾಡಿರೋದು ನನಗೆ ಖುಷಿನೇ, ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. 4 ಸ್ಟಿಚ್ಚನ್ನು ಕಲ್ತಿದ್ದೀನಿ ಇವಾಗ. ಸೊ ನಿಮ್ಮ ಜೊತೆ ನಾನು ಏನು ಕಲಿತೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ನೀವು ಕೂಡ ಹೀಗೆ ಪ್ರೋತ್ಸಾಹಿಸಿ ಮತ್ತು ನೀವು ಕೂಡ ಕಲೀರಿ ಅಂತ ಹೇಳ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ಳಿ, ಅವರು ಏನು ಮಾಡಿ ಅಂದರೆ ಫಸ್ಟ್ ಲೈಕ್ ಕೊಡಿ, ಆಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಹೀಗೆ ಒಳ್ಳೊಳ್ಳೆ ನಾನು ಕಲಿಯೋ ವೀಡಿಯೋಸು, ನಿಮಗೆ ಯೂಸ್ಫುಲ್ ಆಗೋ ವೀಡಿಯೋಸು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇವಾಗ ಶುಗರ್ ಬೀಡ್ಸ್ ನೋಡಿ ನಾನು ಒಂದು ಇದರಲ್ಲಿ ಇದು ಮಾಡ್ತಾಯಿದ್ದೀನಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye bye friends.